ಆಹಾರ ಅಂದ ತಕ್ಷಣ ರುಚಿಯಾಗಿರ್ಬೇಕು. ಹೌದು, ಆನಂದದ ಸವಿರುಚಿಯೊಂದಿಗೆ ಸಂಕೇತಿ ಶೈಲಿಯ ಹೋಟೆಲ್ ಪ್ರಾರಂಭವಾಗಿದೆ. ಜೆಪಿ ನಗರ ಏಳನೇ ಹಂತದಲ್ಲಿದೆ ಜನಮೆಚ್ಚಿದ Keshus Corner. ಗ್ರಾಹಕರ ಕೈಬೀಸಿ ಕರೆಯುವ ಸಂಕೇತಿ ಶೈಲಿಯ ಆಹಾರ. ಸಿಲಿಕಾನ್ ಸಿಟಿಯಲ್ಲಿ ಪ್ರಪಂಚದ ಎಲ್ಲಾ ಊಟಗಳು ಸಿಗುತ್ತವೆ, ಎಲ್ಲ ಭಾಷಿಕರು ಸಿಗ್ತಾರೆ. ಆದ್ರೆ ನಮ್ಮೂರಿನ ತಿಂಡಿ ತಿನಿಸು ಎಂದಾಗ ಅಲ್ಲಿನ ವಿಶೇಷತೆ, ಬಾಂಧವ್ಯ ಮತ್ತು ಸೊಗಡನ್ನ ಮರೆಯಲು ಸಾಧ್ಯವಿಲ್ಲ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಮನೆಯ ಅಡುಗೆ ಅಮ್ಮನ ಕೈ ರುಚಿ ಸವಿಯುವ ಖುಷಿಯೇ ಬೇರೆ. ಇದೀಗ ಅಂತಹದ್ದೇ ಅನುಭವ ಸಿಗುವ ಹೋಟೆಲ್ ಪ್ರಾರಂಭವಾಗಿರೋದು ಜೆಪಿ ನಗರ ಏಳನೇ ಹಂತ ಅರಕೆರೆ ಲಕ್ಷ್ಮೀ ಲೇಔಟ್ನಲ್ಲಿ. ನೀವು ಸೇವಿಸುವ ಒಂದೊಂದು ತುತ್ತಿನಲ್ಲೂ ನಿಮಗೆ ಆನಂದವಾಗಬೇಕೆಂಬ ಉದ್ದೇಶದಿಂದ ಈ ಹೋಟೆಲ್ಗೆ ಆನಂದದ ಸವಿರುಚಿ ಎಂಬ ಶೀರ್ಷಿಕೆಯನ್ನು ಇಡಲಾಗಿದೆ. Keshus Corner ಆರಂಭದಲ್ಲಿಯೇ ಜನಮನ್ನಣೆಯನ್ನ ಗಳಿಸುವಲ್ಲಿ ಯಶಸ್ವಿಯಾಗಿದ್ದು, ಶ್ರೀಮತಿ ಲಕ್ಷ್ಮೀ ಪ್ರಸಾದ್ Keshus Corner ಅನ್ನ ಮುನ್ನಡೆಸಿಕೊಂಡು ಬರ್ತಿದ್ದಾರೆ. ಲಕ್ಷ್ಮೀ ಪ್ರಸಾದ್ ಅವರಿಗೆ ಅವರ ಪತಿ ಕೇಶವ ಪ್ರಸಾದ್ ಮತ್ತು ಕುಟುಂಬದವರು ಪ್ರತಿ ಹಂತದಲ್ಲೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಶುಚಿ ರುಚಿಯಾಗಿ ತಿಂದು ಆರೋಗ್ಯವಾಗಿ ಆನಂದವಾಗಿರೋಣ ಅನ್ನೋದೇ ಅವರ ಉದ್ದೇಶ ಅಂತಾರೆ ಲಕ್ಷ್ಮೀ ಪ್ರಸಾದ್.
ನಾವು ನಮ್ಮ Keshus Corner ಅಂತ ಹೇಳ್ಬಿಟ್ಟು ನಮ್ಮ ಸೌತ್ ಇಂಡಿಯನ್ ಅಥೆಂಟಿಕ್ ಸಂಕೇತಿ ಸ್ಟೈಲ್ ರೆಸ್ಟೋರೆಂಟ್ನ ಒಂದು ಹದಿನೆಂಟು ದಿನ ಹತ್ತೊಂಬತ್ತು ದಿನ ಆಯಿತು ಶುರು ಮಾಡಿ. ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ನಮ್ಮದು ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ಊಟ ನಾವು ಮಾಡ್ತೀವಿ, ಬಟ್ ಅದು ಹೇಗೆ ಅಂತಂದರೆ, ಏನೇ ನಾವು ತಿನ್ನೋದಾದರೂ ಅದು ನಮಗೆ ಆನಂದ ಕೊಡಬೇಕು. ಯಾವುದೇ ಕೆಲಸ ಆಗಿರ್ಬೋದು, ಸುಮ್ಮನೆ ನಾವು ನಾವೇನೋ ಊಟ ತುರ್ಕೊಳ್ಳೋದಲ್ಲ, ತಿನ್ನೋದಲ್ಲ, ಅದು ನಮಗೆ ಆನಂದ ಕೊಡಬೇಕು. ಸೊ ಹಾಗಾಗಿ ಆನಂದದ ಸವಿರುಚಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಕೇಶೂಸ್ ಕಾರ್ನರ್ದು ಟ್ಯಾಗ್ ಲೈನೇ ಟೇಸ್ಟ್ ಆಫ್ ಹ್ಯಾಪಿನೆಸ್, ಆನಂದದ ಸವಿರುಚಿ ಅಂತ ಹೇಳ್ಬಿಟ್ಟು. ಊಟ ಮಾಡಿದಾಗ ನಿಮಗೆ ಅದು ಆತ್ಮಕ್ಕೆ ಖುಷಿ ಆಗುತ್ತೆ, ಏನೋ ಒಂಥರ ಸಂತೋಷ ಆಗುತ್ತೆ, ಆನಂದ ಸಿಗುತ್ತೆ. ಸೊ ಹಾಗಾಗಿ ಆನಂದದ ಸು ಸವಿರುಚಿ ನಮ್ಮ ಕೇಶೂಸ್ ಕಾರ್ನರು. ಜೊತೆಗೆ ಏನಪ್ಪ ಅಂತಂದರೆ, ನಾವು ಶುಚಿಯಾಗಿ ರುಚಿಯಾಗಿ ಊಟ ಮಾಡಬೇಕು, ಆಯಿತಾ? ಶುಚಿ ರುಚಿಯಾಗಿ ತಿಂದು ಆರೋಗ್ಯವಾಗಿರೋಣ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗಾಗಿ ನಾವು ಬಹಳ ಕ್ಲೆನ್ಲಿನೆಸ್ಗೆ ತುಂಬ ತುಂಬ ಮಹತ್ವ ಕೊಡ್ತೀವಿ. ಮೋಸ್ಟ್ಲಿ ಬೇರೆ ಯಾವ ಹೋಟ್ಲಲ್ಲೂ ನೀವು ನೋಡಿರೋಕ್ಕೆ ಸಾಧ್ಯ ಇಲ್ಲ ಇಷ್ಟೊಂದು ಕ್ಲೀನು. ಹತ್ತು ಹತ್ತು ಸಲ ಒಂದೊಂದು ಗಂಟೆಗೊಂದ್ಸಲಿ ನಾವು ಕ್ಲೀನ್ ಮಾಡ್ತಾನೇ ಇರ್ತೀವಿ ಎಲ್ಲದನ್ನೂ. ಫಸ್ಟ್ ಇನ್ಸ್ಟ್ರಕ್ಷನ್ಸ್ ನಮ್ಮ ಕೆಲ್ಸಕ್ಕೆ ಬರೋರ್ಗೆ ಹೇಳೋದೇ ಫಸ್ಟು ಕ್ಲೀನಾಗಿ ಕೊಡಬೇಕು ಊಟನ.
ಅಂತ. ಇನ್ನೊಂದೊಂದು ಬಹಳ ಬಹಳ ಮುಖ್ಯವಾದ್ದು ಅಂತಂದರೆ, ಈಗ ಹೋಟೆಲ್ ಇಂಡಸ್ಟ್ರಿ ಬಂದರು ಎಲ್ಲ ಹೇಳಿದ್ರು ಏನು ಎತ್ತ ಅಂತ. ನನಗೆ ಮೊದ್ ತುಂಬ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ನಮ್ಮ ರೆಸ್ಟೋರೆಂಟು ಈಗ ಬೆಂಗಳೂರಿನಲ್ಲಿ ಕೋಟಿ ಲಕ್ಷಾಂತರ ರೆಸ್ಟೋರೆಂಟ್ಗಳಿದೆ. ನೂರ ಜೊತೆಗೆ ನೂರೊಂದು ರೆಸ್ಟೋರೆಂಟ್ ಆಗಕ್ಕೆ ನಂಗೆ ಇಷ್ಟ ಇಲ್ಲ. ಓಕೆ, ಸೇಮ್ ಅದೇ ಥರ ಮಾಮೂಲಿ ಅಡುಗೆ ಅಥವಾ ಇನ್ನೊಂದು ಮಾಡೋದು ಅಂತ. ಹಾಗಾಗಿ ನಮ್ಮದು ನಮ್ಮದೇ ಆದಂಥ ಒಂದು ಸಂಕೇತಿ ಸ್ಪೆಷಲ್ ಐಟಮ್ಸ್ಗಳಿದೆ. ಎಕ್ಸಾಂಪಲ್ ಒತ್ತು ಶಾವಿಗೆ ಇರ್ಬೋದು, ಏನೋ ನುಚ್ಚು ನುಂಡೆ, ಆಮೇಲೆ ಹಾಲ್ಬಾಯಿ, ಓಕೆ, ಆಮೇಲೆ ಸೋರೆಕಾಯಿ ಇಡ್ಲಿ.
ನುಚ್ಚುನುಂಡೆ,
ಸೋರೆಕಾಯಿ ಅಂತಂದರೆ ಹಾಲು ಸೋರೆಕಾಯಿ ಗ್ರೀನ್ ಆಗಿರುತ್ತೆ, ಹಾಲು ಸೋರೆಕಾಯಿ ಇರುತ್ತೆ, ಹಾಲು ಬಾಟಲ್ ಗಾರ್ಡ್ ಅಂತ ಇಂಗ್ಲೀಷ್ನ ಹೇಳ್ತೀವಿ, ಹಾಲು ಸೋರೆಕಾಯಿ ಇಡ್ಲಿ, ಆಮೇಲೆ ಏನೋ ಕೊಳಕಟ್ಟೆ.
ಬಾಟ್ಲ್ ಗಾರ್ಡ್.
ಇದೆಲ್ಲವೂ ನೀವು ನೋಡಿ ಇದೆಷ್ಟು ಆರೋಗ್ಯವಾಗಿರುವಂಥ ಆಹಾರ, ಅಷ್ಟೇ ಅಟ್ the same time ತುಂಬ ರುಚಿಯಾಗಿರುತ್ತೆ. ಓಕೆ, ಸೊ ಹಾಗಾಗಿ ಇದನ್ನು ಇಂಟ್ರೊಡ್ಯೂಸ್ ಮಾಡಬೇಕು, ಎಲ್ರಿಗೂ ಇದ್ರದ್ದು ಏನೋ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು. ಎಸ್, ಬರ್ತೀನಿ ಅದಕ್ಕೆ. ಸೊ ಹೀಗಾಗಿ ಇದು ಊಟದ್ದು ನಾರ್ಮಲಿ ಎಲ್ಲ ಊಟನೂ ಇದ್ದೇ ಇರುತ್ತೆ, ನಮ್ಮ ಎಲ್ಲ ತಿಂಡಿಗಳು ಇದ್ದೇ ಇರುತ್ತೆ, ಜನರಲಿ ಎಲ್ಲ ಕಡೆ ಸಿಗೋದು. ಅದ್ರ ಜೊತೆಗೆ ಒಂದು ಏಳೆಂಟು ಹೊಸ ತರಹ ಅಂದರೆ ನಮ್ಮ ಶೈಲಿಯ ಸಂಕೇತಿ ಶೈಲಿಯ ಊಟಗಳು ತಿಂಡಿಗಳಿರುತ್ತೆ ಇಲ್ಲಿ. ಎರಡನೇದು ಏನಪ್ಪ ಅಂತಂದರೆ, ಎಲ್ಲ ಕಡೆ ನಾನು ನಾವು ಇದನ್ನು ಶುರು ಮಾಡೋಕ್ಕೆ ಮೊದಲು ಎಲ್ಲ ಕಡೆ ಏನು ಎಣ್ಣೆ ಯೂಸ್ ಮಾಡ್ತೀರಾ, ಹೇಗೆ ಯೂಸ್ ಮಾಡ್ತೀರಾ ಅಂತೆಲ್ಲ ಕೇಳ್ತಾ ಇದ್ವಿ. ಅವಾಗ ಕಂಡು ಬಂದ ಸತ್ಯ ಏನಪ್ಪ ಅಂದರೆ, ಓಕೆ ಎಲ್ಲರೂ ದುಡ್ಡು ಮಾಡಬೇಕು ಅನ್ನೋ ಒಂದು ಇದರಲ್ಲಿದ್ದಾರೆ ವಿನಃ ಯಾವ ಎಣ್ಣೆ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಯಾವುದು ಅದು ಅಷ್ಟೊಂದು ನಾನು ನೋಡೋಕೆ ನೋಡಲಿಲ್ಲ. ಬಟ್ ನಾವು we are so particular, ನಾವು ಯೂಸ್ ಮಾಡೋದು ಪ್ಯೂರ್ ಗ್ರೌಂಡ್ ನಟ್ ಆಯಿಲ್ ಕುಕ್ಕಿಂಗ್ಗೆ ಮತ್ತು ಫ್ರೈಯಿಂಗುವೆ ಫಿಲ್ಟರ್ಡ್ ಗ್ರೌಂಡ್ ನಟ್ ಆಯಿಲೇ ಯೂಸ್ ಮಾಡೋದು. ಜೊತೆಗೆ ಗೀ, ತುಪ್ಪ, ನಂದಿನಿ ತುಪ್ಪ. ನೀವು ಎಲ್ಲ ಬೇಕಾದರೂ ಒಳಗಡೆ ಬಂದು, ನಾವು ಆಚೆಲಿ ಕೂತಿರ್ತೀವಿ, ನೀವು ನಮ್ಮ ಸ್ಟೋರ್ಗೆ ಹೋಗಿ ಎಲ್ಲ ನೋಡ್ಬೋದು. ಬರೀ ನಿಮಗೆ ಪ್ಯಾಕೆಟ್ ಟಿನ್ ಗಟ್ಟಲೆ ಗ್ರೌಂಡ್ ನಟ್ ಆಯಿಲ್ ಸಿಗುತ್ತೆ, ತುಪ್ಪ ಸಿಗುತ್ತೆ ವಿನಃ ಇನ್ನೇನೂ ಸಿಗೋದಿಲ್ಲ ನಿಮಗೆ. ಸೊ ಹಾಗಾಗಿ ಆ
ಆ್ಯಂಡ್ ಇಲ್ಲೇನು ನಾವು colours, preservatives, added flavours, colours, preservatives ಅಥವಾ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಿರ್ಬೋದು, ಯಾವುದನ್ನು ಆ್ಯಡ್ ಮಾಡ್ತಾ ಇಲ್ಲ.
so ಯಾವುದೂ ಇಲ್ಲ.
It is very pure and ಶುಚಿ ರುಚಿಯಾದಂತಹ ಆಹಾರ.
ನಂಗೆ ತುಂಬ ಖುಷಿ, ಅಮ್ಮ ಅಪ್ಪ ಓಪನ್ ಮಾಡಿದ್ದಾರೆ ಹೋಟ್ಲ್ ಅಂತ. ನಾನು ಕೆಲಸ ಮಾಡ್ತೀನಿ, ಅಮ್ಮ ಅಪ್ಪಂಗೆ ಹೆಲ್ಪ್ ಮಾಡ್ತೀನಿ. ಅಭೀಷ್ಟ.
ಯಾ, ಇನ್ನೊಂದು ಏನಪ್ಪ ಅಂತಂದರೆ, ಅದು ಯಾರು ಬೇಕಾದರೂ ಹೋಗಿ ಒಳಗಡೆ ಚೆಕ್ ಮಾಡ್ಕೊಳ್ಬೋದು, ಆಯಿತಾ? ಏನು ಮಾಡ್ತಿದ್ದೀವಿ, ಹೇಗೆ ಮಾಡ್ತಾಯಿದ್ದೀವಿ, ನಾವು ಏನು ಯೂಸ್ ಮಾಡ್ತಾಯಿದ್ದೀವಿ, ಎಲ್ಲದನ್ನು ಏನೋ ಏನು ಐಟಮ್ ಹಾಕ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಎನಿ ಟೈಮ್ ಯಾರು ಬೇಕಾದರೂ ಬಂದುಬಿಟ್ಟು ಚೆಕ್ ಮಾಡ್ಬೋದು. ಬೇಸಿಕಲಿ ನಾ ಈ ಇಲ್ಲಿ ಏನೇ ತಿನ್ನುವಂತಹ ಆಹಾರ ಆನಂದವನ್ನು ಕೊಡಬೇಕು, ಖುಷಿ ಆಗಬೇಕು. ಸೊ ಆನಂದದ ಸವಿರುಚಿಯಾಗಿ ನಮ್ಮ Keshus Corner ಉಳಿಬೇಕು. ಮತ್ತೆ ಬಂದವರು ಶುಚಿಯಾಗಿ ರುಚಿಯಾಗಿ ತಿಂದು ಆರೋಗ್ಯವಾಗಿ ಹೋಗ್ಬೇಕು. ಅಯ್ಯೋ ಅಸಿಡಿಟಿ ಆಗುತ್ತೆ, ತುಂಬ ಜನ ಹೇಳಿದ್ರು, ಏ ಮನೆ ಅಡುಗೆ ತುಂಬ ಜನದ್ದು ಫಸ್ಟ್ ಡೇಯಿಂದ ಕಾಮೆಂಟ್ ಏನು ಕೊಡ್ತಿದ್ದಾರೆ ಅಂದರೆ ಮನೆಯಲ್ಲಿ ಇದ್ದಂಗಿದೆ, ಖಾರ ಇಲ್ಲ ಅಂತ ಹೇಳ್ಬಿಟ್ಟು. We are very particular about that. ಯಾಕೆಂದರೆ ಒಂದಿನ ತಿನ್ಬೋದು ಹೋಟೆಲ್ ಊಟನ, ದಿನಾ ಬರೋ ಇಲ್ಲಿ ಕೆಲವೊಂದು ಕಸ್ಟಮರ್ಸು ಬೆಳಗ್ಗೆ ತಿಂಡಿ ಎದ್ದು ಇಲ್ಲೇ ತಿಂಡಿ ತಿನ್ಕೊಂಡು ಹೋಗ್ತಾರೆ, ಮತ್ತೆ ಮಧ್ಯಾಹ್ನ ಇಲ್ಲಿಗೆ ಊಟಕ್ಕೆ ಬರ್ತಾರೆ. ಸೊ ಅವಾಗ ನಾವು ಖಾರವಾಗಿ ತುಂಬ ಏನೋ ಮಾಡಿಬಿಟ್ರೆ ಅದು ಭಾಳ ಕಷ್ಟ ಆಗುತ್ತೆ. ಎರಡನೇದು ವೆರಿ ಇಂಪಾರ್ಟೆಂಟ್, ಮಧ್ಯಾಹ್ನ ನಾವು ಅನ್ನ ಸಾಂಬಾರು ಏನು ಕೊಡ್ತೀವಲ್ಲ ಅದು ನನಗೆ ಅಕ್ಕಿ ಆರ್ಡ್ರ್ ಮಾಡಬೇಕು ಅಂದಾಗ ಅವ್ರು ಹೇಳಿದ್ದು ಹೋಟೆಲ್ ರೈಸಾ ಮೇಡಮ್, ಸ್ಟೀಮ್ ರೈಸಾ ಮೇಡಮ್ ಅಂತ ಕೇಳಿದ್ದು. ಆದರೆ ನಾವು ಇಲ್ಲಿ ಅದನ್ನು ಯೂಸ್ ಮಾಡಲ್ಲ. ನಾವು ನಮ್ಮ ಮನೇಲಿ ನಮ್ಮ ಮಗು ಏನು ಊಟ ಮಾಡುತ್ತೋ ಅದೇ ರೈಸ್ ನಾವಿಲ್ಲಿ ಯೂಸ್ ಮಾಡೋದು. ನೀವು ನಾವು ಟೇಸ್ಟ್ ಮಾಡಿ ನೋಡ್ಬೋದು, ಬಹಳ ಒಳ್ಳೆ ಪ್ರ ಅಕ್ಕಿ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ನಮ್ಮ ಹಳ್ಳಿ ಕಡೆನಲ್ಲಿ ಬೆಳೀತಾರೆ, ಆ ಅಕ್ಕಿನೇ ನಾವಿಲ್ಲಿ ಯೂಸ್ ಮಾಡೋದು. ತುಂಬ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನಮಗೆ ಅಂದರೆ ನಾವು ಅಷ್ಟು ಬ್ಯುಸಿ ಇರ್ತೀವಿ, ಬಟ್ ಹಾಗಂದ್ಬಿಟ್ಟು ಎಸೆಯೋಗೋಜಿಲ್ಲ ಐಟಮ್ಸು. ಇಲ್ಲಿ ನಾವು ರಾಗಿ ಹಾಲ್ಬಾಯಿ ಮಾಡ್ತೀವಿ. ರಾಗಿ ಹಾಲ್ಬಾಯಲ್ಲಿ ರಾಗಿದು ನಾವು ರುಬ್ಬಿಟ್ಟು ಅದರದ್ದು ಹಾಲು ತೊಗೊಳ್ತೀವಿ. ಅದರದ್ದು ಜರಡಿ ಅಂತ ಹೇಳ್ತೀವಿ, ರಾಗಿದು ಅದೇನು ಉಳಿದಿರುತ್ತಲ್ಲ ಅದನ್ನು ಹಿಂಡ್ಬಿಟ್ಟು ನಾವು ಇಟ್ಟಿರ್ತೀವಿ. ಅದನ್ನು ನಾವು ಏನು ಮಾಡ್ತೀವಪ್ಪ ಅಂತಂದರೆ ಅದರಲ್ಲಿ ದೋಸೆ ಮಾಡ್ತೀವಿ, ಅದನ್ನು ಎಸೆಯೋದಿಲ್ಲ, ರಾಗಿ ದೋಸೆ ಮಾಡ್ತೀವಿ ಒಂದು. ಎರಡನೇದೇನಪ್ಪ ಅಂದರೆ ನಾವು ಕಾಫಿ ಮಾಡ್ತೀವಲ್ವ, ಕಾಫಿ ಹಾಲು ಕೆನೆ ಕೆನೆ ದಿನ ತೆಗೆದ್ರೆ ಬೇಕಾದಷ್ಟು ಕೆನೆ ಬರುತ್ತೆ. ಇದನ್ನು ಎಲ್ಲರೂ ಪ್ರಯತ್ನ ಪಡ್ಬೋದು. ಓಕೆ, ಅದರದನ್ನು ಕೆನೆನೆಲ್ಲದನ್ನು ನಾವು ಡಬ್ಬದಲ್ಲಿ ಹಾಕಿಟ್ಟು ಅದನ್ನು ಕಡಿದು ಈಗ ಇಷ್ಟು ದಿನದಲ್ಲಿ ನಮಗೆ ಎರಡು ಸೇರು ಬೆಣ್ಣೆ ಬಂದಿದೆ. ಓಕೆ, ಆ ಎರಡು ಸೇರು ಬೆಣ್ಣೆ ಬೇರೆದಕ್ಕೆ ಯೂಸ್ ಮಾಡೋಕ್ಕಾಗದೇ ಇರ್ಬೋದು, ಆದರೆ ಮತ್ತೆ ಸ್ವೀಟ್ಗೆ ಹಾಕ್ಬೋದು. ಅದನ್ನು ಕಾಯಿಸಿ ತುಪ್ಪ ಮಾಡಿ ಮತ್ತೆ ನಾವು ನಮ್ಮ ಕೇಸರಿ ಬಾತಿಗೆ ಯೂಸ್ ಮಾಡ್ಕೋತೀವಿ. ಓಕೆ, ಸೊ ಇಲ್ಲಿ ಯಾವುದೇ ಪದಾರ್ಥಗಳನ್ನೂ ನಾವು ಆ ಥರ ನೋಡ್ಬೋದು. ಇವಾಗ ದೋಸೆ ಹಿಟ್ಟು ಇವಾಗ ತೊಗೊಂಡಿರ್ತೀವಿ, ಇನ್ನೊಂದು ಟೂ ಅವರ್ಸ್ ಆದ ತಕ್ಷಣ ಅದನ್ನು ನಾವು ಮತ್ತೆ ಫ್ರೆಶ್ ತೊಗೋತೀವಿ. ಅದಕ್ಕೆ ಮತ್ತೆ ನಾವು ಉತ್ತಪ್ಪ ಮಾಡ್ತೀವಿ, ಅದಕ್ಕೆ ಒಗ್ಗರಣೆ ಹಾಕಿ ಜಸ್ಟ್ ಒನ್ ಒನ್ ಅವರ್ನಲ್ಲೇ ಆಯಿತಾ. ನೀವು ಅದನ್ನು ಯಾವುದನ್ನು ಎಸೆಯೋಗೋಜಿಲ್ಲ, ಇಮ್ಮಿಡಿಯೇಟ್ಲಿ ಅದಕ್ಕೇನು ಸೂಕ್ತನೋ ಅದನ್ನು ಮಾಡಿದ್ರೆ ರೀಯೂಸ್ ಮಾಡ್ಬೋದು, ಮಾಡಿ ಮಾಡ್ಕೊಳ್ಬೋದು. ಆ್ಯಂಡ್ ಏನೋ ನಮ್ಮ Keshus Corner ಪರವಾಗಿ ತುಂಬ thanks. ಬನ್ನಿ, ಏನೋ ಟೇಸ್ಟ್ ಮಾಡಿ ನೋಡಿ, ದಯವಿಟ್ಟು ಏನಿದೆ ಫೀಡ್ಬ್ಯಾಕು ಅದು ಕೊಡಿ. ಏನೋ thank you so much Keshus Corner ಪರವಾಗಿ thank you so much ಎಲ್ರಿಗೂ.
ಬೆಳಗಿನ ತಿಂಡಿಗೆ ಸಂಕೇತಿ ಶೈಲಿಯ ಸ್ಪೆಷಲ್ ಮೆನು. ಒತ್ತು ಶಾವಿಗೆ, ನುಚ್ಚಿನ ಉಂಡೆ, ಗೊಜ್ಜು ಅವಲಕ್ಕಿ, ಹಾಲುಬಾಯಿ, ಕೊಳಕಟ್ಟೆ, ಅಕ್ಕಿ ತರಿ ಉಪ್ಪಿಟ್ಟು ಹೀಗೆ ಸಾಕಷ್ಟು ಖಾದ್ಯಗಳನ್ನ ಸ್ವತಃ ಹೋಟೆಲ್ ಮಾಲೀಕರಾದ ಲಕ್ಷ್ಮೀ ಪ್ರಸಾದ್ ತಯಾರಿಸ್ತಾರೆ. ಅಲ್ಲದೆ ಇಡ್ಲಿ, ವಡೆ, ಪುಳಿಯೋಗರೆ, ಮೊಸರನ್ನ, ಸಕ್ಕರೆ ಪೊಂಗಲ್, ಕಾಶಿ ಹಲ್ವಾ, ಬಿಸಿಬೇಳೆ ಬಾತ್, ಪಲಾವ್, ಹಯಗ್ರೀವ, ಕಾಫಿ, ಟೀ ದೊರೆಯುತ್ತದೆ. ಅಲ್ಲದೆ ಕಾಫಿಯ ಜೊತೆಗೆ ಸಿಗುವ ಬ್ರೇಕ್ಫಾಸ್ಟ್ ಕಾಂಬೋಗೂ ಹೆಚ್ಚಿನ ಬೇಡಿಕೆ ಇದೆ. ಜೊತೆಗೆ ಖಾಲಿ ದೋಸೆ, ಪ್ಲೇನ್ ದೋಸೆ ಹಾಗೂ ತುಪ್ಪ ದೋಸೆಯು ಇಲ್ಲಿ ಸಿಗ್ತಾ ಇದೆ. ರಾಗಿ ಹಾಲುಬಾಯಿಗೆ ವಿಶೇಷ ಫ್ಯಾನ್ ಬೇಸ್. ಇಲ್ಲಿ ಸಿಗುವ ರಾಗಿ ಹಾಲುಬಾಯಿ ಮತ್ತೆಲ್ಲೂ ಸಿಗಲು ಸಾಧ್ಯವಿಲ್ಲ. ರಾಗಿ ಬೆಲ್ಲ ಮತ್ತು ತೆಂಗಿನಕಾಯಿ ಹಾಲನ್ನು ಬಳಸಿ ಮಾಡುವ ರಾಗಿ ಹಾಲುಬಾಯಿಗೆ ತುಪ್ಪವನ್ನು ಹಾಕಿ ನೀಡಲಾಗತ್ತೆ. ಕೇವಲ ಒಂದು ಬಾರಿ ಈ ಹಾಲುಬಾಯಿ ತಿಂದವರು ದೂರದ ಏರಿಯಾಗಳಿಂದ ಇದೇ ಹಾಲುಬಾಯಿ ಸವಿಬೇಕೆಂದು ಈ ಜಾಗಕ್ಕೆ ಮತ್ತೆ ಮತ್ತೆ ಭೇಟಿ ಕೊಡ್ತಾರೆ.
ಇನ್ನು ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಯಾವುದನ್ನು ಎಸೆಯದೆ ಮರುಬಳಕೆ ಮಾಡ್ತಾರೆ. ರಾಗಿ ಹಾಲುಬಾಯಿಂದ ರಾಗಿ ದೋಸೆ ಮಾಡಲಾಗತ್ತೆ. ಉಳಿಯುವ ರಾಗಿಯಿಂದ ತಯಾರಿಸಲಾಗತ್ತೆ ರಾಗಿ ದೋಸೆ. ಹೋಟೆಲ್ ಮಾಲೀಕರಾದ ಲಕ್ಷ್ಮೀ ಪ್ರಸಾದ್ ತಿಳಿಸಿದಂತೆ ರಾಗಿಯ ಮೇಲಿನ ಪದರ ಜರಡಿಯಲ್ಲಿ ಉಳಿದುಕೊಂಡಿದ್ದು ಅದು ವಿಟಮಿನ್ ಮತ್ತು ಪೋಷಕಾಂಶಗಳ ಆಗರವಾಗಿರುತ್ತೆ. ಅದನ್ನು ಕೂಡ ಹಾಳು ಮಾಡದೆ ಅದರಿಂದ ದೋಸೆ ಮಾಡಲಾಗತ್ತೆ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ಕಾಫಿಗಾಗಿ ಕಾಯಿಸಿದ ಹಾಲಿನ ಕೆನೆಯನ್ನ ಶೋಧಿಸಿ ಅದರಿಂದ ತುಪ್ಪ ಮಾಡ್ತಾರೆ ಮತ್ತು ಅದೇ ತುಪ್ಪವನ್ನ ಕೇಸರಿ ಬಾತ್ಗೆ ಬಳಸೋದು ವಿಶೇಷ. ಪ್ರತಿಯೊಂದು ಅಡುಗೆಗೂ ಶುದ್ಧ ಕಡಲೆಕಾಯಿ ಎಣ್ಣೆಯನ್ನೇ ಬಳಸಲಾಗತ್ತೆ. ಇಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ಶುದ್ಧ ಕಡಲೆಕಾಯಿ ಎಣ್ಣೆಯನ್ನೇ ಬಳಸಲಾಗ್ತಾ ಇದೆ. ಜೊತೆಗೆ ಶುಚಿ ರುಚಿ ಗುಣಮಟ್ಟಕ್ಕೆ ಹೆಚ್ಚು ಆದ್ಯತೆ ನೀಡಿ ಒಮ್ಮೆ ಕರಿಯಲು ಬಳಸಿದ್ದ ಎಣ್ಣೆಯನ್ನ ಪದೇ ಪದೇ ಬಳಸೋದಿಲ್ಲ. ಹಾಗಾಗಿ ನಿಶ್ಚಿಂತೆಯಿಂದ ಪ್ರತಿಯೊಂದು ಅಡುಗೆಯನ್ನು ಸವಿಬಹುದು. ಗ್ರಾಹಕರ ಆರೋಗ್ಯವೇ ಇವರ ಕಾಳಜಿಯಾಗಿದೆ. ಹೋಟೆಲ್ನಲ್ಲಿ ರುಚಿ ಗುಣಮಟ್ಟದ ಜೊತೆ ಶುಚಿತ್ವಕ್ಕೂ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು ಪ್ರತಿಯೊಂದು ಅಡುಗೆಗೂ ಆರ್ ಒ ನೀರನ್ನೇ ಬಳಸಲಾಗ್ತಾ ಇದೆ. ಆನ್ಲೈನ್ ಮೂಲಕ ಆರ್ಡರ್ ಕೂಡ ಮಾಡ್ಕೊಳ್ಬಹುದು. ಇನ್ನು ಮನೆಯಲ್ಲಿ ಕುಳಿತು ಆರ್ಡರ್ ಮಾಡ್ಕೊಳ್ಬೇಕು ಅಂದುಕೊಂಡವರಿಗಾಗಿಯೇ ಸ್ವಿಗ್ಗಿ, ಝೊಮ್ಯಾಟೊ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಹೋಟೆಲ್ ಮುಂಭಾಗದಲ್ಲಿಯೇ ಪಾರ್ಕಿಂಗು ವ್ಯವಸ್ಥೆ ಕಲ್ಪಿಸಲಾಗಿದ್ದು ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನ ಸವಾರರು ಹೋಟೆಲ್ ಮುಂಭಾಗದಲ್ಲಿಯೇ ವಾಹನಗಳನ್ನ ನಿಲ್ಲಿಸಬಹುದು. ಇನ್ನು ಕೇಶಸ್ ಕಾರ್ನರ್ಗೆ ಭೇಟಿ ಕೊಟ್ಟಂತಹ ಜನರ ರಿವ್ಯೂ
ನೋಡೋಣ ಅಂತ ಬಂದಿದ್ದೀನಿ. ನಾನು ಮೊದಲನೇ ಸಲ ಇಲ್ಲಿ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ. ಇವತ್ತಿನ ಸ್ಪೆಷಾಲಿಟಿ ಇವತ್ತು ಸೋರೆಕಾಯಿ ಇಡ್ಲಿ ಇತ್ತು, ತುಂಬ ಚೆನ್ನಾಗಿತ್ತು. ಆ, ಆಮೇಲೆ ಹಾಲ್ಬಾಯಿ ಇತ್ತು. ಹಾಲ್ಬಾಯಿ, ರಾಗಿ ಹಾಲ್ಬಾಯಿ ತುಂಬ ಒಳ್ಳೆಯದು. ನಮ್ಮಂಥ ಸೈಕ್ಲಿಸ್ಟ್ಗೆ ragi is really good source of protein. ಅದರಿಂದ ನನಗೆ ತುಂಬ ಸಂತೋಷ ಆಯಿತು ಇಲ್ಲಿ ಇವಾಗ. ಧನ್ಯವಾದ. Quality, quantity, everything seems to be very nice and good, and and I am very happy that I came here. Thank you so much. Yeah, I am having both.
ಆ, ನಾನು ಸಹಸ್ರನಾಮ್ ಸುಬ್ರಹ್ಮಣ್ಯಂ ಅಯ್ಯರ್ ಅಂತಂದ್ಬಿಟ್ಟು ನಾನು ಕೊಯಂಬತ್ತೂರಿಂದ ಬಂದಿದ್ದೀನಿ. ಅಂದರೆ ಇಲ್ಲಿ ಎರಡು ವರ್ಷದಿಂದ, ಎರಡು ವರ್ಷ ತನಕ ಇಲ್ಲೇ ಇದ್ದೆ. ಇವಾಗ ಸೀನಿಯರ್ ಸಿಟಿಸನ್ ಹೋಮ್ನಲ್ಲಿ ಇದ್ದೀನಿ. ಏ ಸೂಪರ್, ಇಲ್ಲಿದೆ ಸೂಪರ್ ಆಗಿತ್ತು. ಪ್ರೈಸಸ್ ಆಲ್ಸೋ ಏನೋ is very reasonable only. ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಚೀಪಾಗಿ ಹೇಳಬೇಕು. ಬೇರೆ ಕಡೆ ಕಂಪೇರ್ ಮಾಡಿದ್ರು ಬೆಂಗಳೂರಿನಲ್ಲಿ ಎಲ್ಲಿದ್ರು ಇಲ್ಲಿಗೆ ಬೆಟರು ಅಂತ ಅನಿಸ್ತಾ ಇದೆ. ಇವ್ರ ಮನೆಗೆ ಬಂದಿದ್ದೆ ಈಗ ಈಗ ಸಮಥಿಂಗ್ ಟು ಕಲೆಕ್ಟ್ it. ಅದಕ್ಕೋಸ್ಕರ ಅವ್ರಂದ್ರೆ ಇಲ್ಲ ಇಲ್ಲ ಇಲ್ಲೇ ಶುರು ಮಾಡ್ಕೊಂಡಿದ್ದಾರೆ, we will go and no have it ಅಂತ ಅಂದ್ಬಿಟ್ಟು. It's excellent, it's very crispy.
So from past ನಾಲ್ಕು ಟೈಮ್ಸ್, ಫೋರ್ ಟೈಮ್ಸ್ ಬಂದಿದ್ದೀನಿ. ಲಾಸ್ಟ್ ವೀಕು ಬಂದಿದ್ದೆ. ಸೊ ಅವ್ರದ್ದು ವಡ ಚೆನ್ನಾಗಿತ್ತು. ಸೊ ವಾಪಸ್ ವಾಪಸ್ಸು ಎವ್ರಿ ವೀಕೆಂಡ್ಸ್ ಬಂದು ಬಂದು ವಡ ತಗೋತಾ ಇದ್ದೀನಿ. ಇವತ್ತು ಮಸಾಲೆ ದೋಸೆನೂ ಟ್ರೈ ಮಾಡ್ತಾ ಇದ್ದೀನಿ. So week ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಪ್ಲಸ್ ಕ್ವಾಂಟಿಟಿನೂ ಚೆನ್ನಾಗಿ ಕೊಡ್ತಾರೆ. ಅವ್ರದ್ದು ಚಟ್ನಿ ಚೆನ್ನಾಗಿದೆ, ದೋಸೆ ವಡ ಚೆನ್ನಾಗಿದೆ ಕ್ರಿಸ್ಪಿಯಾಗಿ. ಸೊ ಆ್ಯಕ್ಚುಲಿ ಇಲ್ಲ, ಆ, ಅದು ಹೆವಿನೆಸ್ ಇಲ್ಲ, ಬ್ಲೋಟಿಂಗ್ ಇರಲ್ಲ. ಸೊ ಮನೆಯಲ್ಲಿ ಮಾಡಿರೋ ಥರ ಇದೆ idli, very soft. So that's why ಇಲ್ಲಿ ಬಂದು ಪ್ರಿಫರೆನ್ಸ್ ಈ ಹೋಟೆಲ್ ಇದೆ ನನಗೆ.
ಒಟ್ಟಾರೆಯಾಗಿ ನೀವೇನಾದ್ರೂ ಅರಕೆರೆ ಲಕ್ಷ್ಮೀ ಲೇಔಟ್ ಬ್ರಿಗೇಡ್ ಮಿಲೇನಿಯಂ ರಸ್ತೆ ಬಳಿ ಜೆಪಿ ನಗರ ಏಳನೇ ಹಂತದ ಬಳಿ ಹೋದ್ರೆ ಅಲ್ಲಿ ಈ ಒಂದು ಕೇಶಸ್ ಕಾರ್ನರ್ಗೆ ಭೇಟಿ ಮಾಡೋದನ್ನ ಮಿಸ್ ಮಾಡ್ಕೋಬೇಡಿ. ಮನೆ ಶೈಲಿಯ ಅಡುಗೆಯನ್ನ ಸವಿಯೋದನ್ನ ಕೂಡ ಮಿಸ್ ಮಾಡ್ಕೋಬೇಡಿ, ಯಾಕಂದ್ರೆ ಆನಂದದ ಸವಿರುಚಿ ನಿಮ್ಮದಾಗತ್ತೆ.